ಯಾಕಂದ್ರೆ ಇದು ಜನಪ್ರತಿನಿಧಿಗಳ ಬಹಳ ಮಹತ್ವದ ಪಾತ್ರ ಇದೆ ಇವತ್ತು. ಯಾಕಂದ್ರೆ ಕೆಲಸ ಅವ್ರದ್ದು, ಅವ್ರು ಇದನ್ನು ಅಧಿಕಾರಿಗಳ ಗಮನ ತರಬೇಕಾಗಿತ್ತು. ಆದ್ರೆ ಇಲ್ಲಿಯವರೆಗೆ ಅದ್ರ ಬಗ್ಗೆ ಯಾರು ಧ್ವನಿ ಎತ್ತಿಲ್ಲ. ಜನ ಇವತ್ತು ಮಹಾನಗರ ಪಾಲಿಕೆಗೆ ಅಲ್ಲಾಡುವಂತ ಪರಿಸ್ಥಿತಿ ಬಂದಿತ್ತು. ಈ ಸತ್ತು ಮಾಡಬೇಕಾದ್ರೆ ಜನಗ ದಿನಾಲು ಬರೋದು ಹೋಗೋದು, ಆ ಕಾಗದ ಪತ್ರ ಈ ಕಾಗದ ಪತ್ರ ಇಲ್ಲ, ಎಲ್ಲಿ ಹೋಗ್ತಾ ಇದೆ ಆ ಕಾಗದ ಪತ್ರ? ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮೂಲ ಕಾಗದ ಆಸ್ತಿ ಪತ್ರನೇ ಇಲ್ಲ, ದಾಖಲಾತಿನೇ ಇಲ್ಲ ಅಂತ ಹೇಳ್ತಾರೆ ಇವರ ಜನರಿಗೆ. ಜನ ಯಾರನ್ನ ಕೇಳ್ಬೇಕು? ಜನ ಅನೇಕ ಬಾರಿ ಇಲ್ಲಿ ಮಹಾನಗರ ಪಾಲಿಕೆ ಗಮನಕ್ಕೆ ತಂದ್ರೆ ಕೂಡ ಅದ್ರ ಬಗ್ಗೆ ಮಹಾನಗರ ಪಾಲಿಕೆ ಇಲ್ಲಿವರೆಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಅವ್ರ ಮೂಲ ದಾಖಲಾತಿಗಳೇ ಇಲ್ಲ, ಅಲ್ಲೇ ಮೂಲ ದಾಖಲಾತಿಗಳಿಲ್ಲ ಮತ್ತು ಅವ್ರ ರಕ್ಷಣೆ ಇಲ್ಲ. ಮೂಲ ದಾಖಲಾತಿ ಇದು ಜನರ ಆಸ್ತಿ, ಅದಕ್ಕೂ ರಕ್ಷಣೆ ಮಾಡ್ಬೇಕಾದ್ರೆ ಯಾರು? ಮಹಾನಗರ ಪಾಲಿಕೆ. ನೂರು ವರ್ಷ ಹೈದಾಗಿರ್ತಕ್ಕಂತ ಮಹಾನಗರ ಪಾಲಿಕೆ ಐತಿ, ಅದು ಶಿಥಿಲಗೊಂಡೈತಿ, ಈಗ ಬೀಳುವಂತ ಅವಸ್ಥೆಯಲ್ಲಿದೆ. ಅಲ್ಲಿ ಯಾವುದೇ ರೀತಿ ರಕ್ಷಣೆ ಇಲ್ಲ ದಾಖಲಾತಿಗಳಿಗೆ. ನಾಲ್ಕು ವರ್ಷದಲ್ಲಿ ನಾಲ್ಕು ಸಲ ಇದು ಅಗ್ನಿಗೆ ಅನಾಹುತ ಆಗೈತಿ. ಆದ್ರೂ ಇವತ್ತು ಎಚ್ಚೆತ್ಕೊಂಡಿಲ್ಲ. ನಮ್ಮ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡಿಲ್ಲ, ನಗರ ಸೇವಕರು ಎಚ್ಚೆತ್ಕೊಂಡಿಲ್ಲ, ಮಹಾನಗರ ಪಾಲಿಕೆಯ ಮಹಾಪೌರು ಎಚ್ಚೆತ್ಕೊಂಡಿಲ್ಲ, ಅಧಿಕಾರಿಗಳು ಕೂಡ ಎಚ್ಚೆತ್ಕೊಂಡಿಲ್ಲ. ಅದಕ್ಕಾಗಿ ಈಗ ಅದನ್ನ ಈ ಕೂಡಲೇ ಅದ್ರ ಕ್ರಮ ತಗೋಬೇಕು. ಮತ್ತೆ ಜನರಿಗೆ ಆದಷ್ಟು ಬೇಗ ಈ ಸೊತ್ತು ಆಗುವಂತ ಕೆಲಸವನ್ನ, ಅದು ಡಿಜಿಟಲ್ ಐತಿ ಈಗ, ಅದು ಈ ಸೊತ್ತು ಆಗುವಂತ ಕೆಲಸ ಬಹಳ ಬೇಗನೆ ಆಗುವಂತ ಕೆಲಸ ಮಾಡುವಂತ ಕೆಲಸವನ್ನ ಮಹಾನಗರ ಪಾಲಿಕೆ ಮಾಡ್ಬೇಕು. ಯಾಕಂದ್ರೆ ಈಗ ಇರ್ತಕ್ಕಂತ ಆಯುಕ್ತರು ಒಳ್ಳೆಯವರು ಅವರು, ಬಹಳ ಜನಪರ ಕಾಳಜಿ ಇರ್ತಕ್ಕಂತ ಅವರು, ಶಾಂತವಾಗಿರ್ತಕ್ಕಂತ ಅವರು, ಅವ್ರ ಮಾತಾಡೋ ನಂಬಿಕೆ ವಿಶ್ವಾಸ ನಮ್ ಗಡಿನಾಡು ಕನ್ನಡ ಸೇನೆ ಇಟ್ಟಿದ್ದೀವಿ. ಮತ್ತೆ ಬೆಳಗಾವಿ ಜನತೆ ಕೂಡ ಅವ್ರ ಮೇಲೆ ಬಹಳಷ್ಟು ನಂಬಿಕೆ ಇಟ್ಟಿದ್ದೀವಿ ನಾವು ಅಧಿಕಾರ ಬಗ್ಗೆ. ಅದಕ್ಕೆ ಅಧಿಕಾರದ ಬಗ್ಗೆ ಕೆಲಸ ಮಾಡ್ಬೇಕು ಅನ್ನೋ ಮಾತನ್ನ ನಾವು ಗಡಿನಾಡು ಸೇನೆ ವತಿಯಿಂದ ಅವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಈಗ ಏನಂದರೆ, ಮಹಾನಗರ ಪಾಲಿಕೆಯ ಏನು ಫೈಲ್ಸ್ ಮತ್ತು ಕಡತಗಳೇನಿರುತ್ತೆ, ಆ ಕಡತಗಳನ್ನ ಇಮಿಡಿಯೇಟ್ ಆಗಿ ಎ ಬಿ ಸಿ ಡಿ ಕ್ಯಾಟಗರಿಯಾಗಿ ಫೈಲ್ ಕ್ಯಾಟಗರೈಸೇಷನ್ ಮಾಡೋದು, ಆಮೇಲೆ ಅದನ್ನು ಸಂರಕ್ಷಣೆ ಮಾಡೋದು ಕಾರ್ಪೊರೇಷನ್ ಕರ್ತವ್ಯ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಏನು ಎಲ್ಲ ಹೆಡ್ ಆಫ್ ಸೆಕ್ಷನ್ಸ್ ಏನಿರ್ತಾರೆ, ರೆವೆನ್ಯೂ ಮತ್ತು ಡೆವಲಪ್ಮೆಂಟು, ಅಕೌಂಟ್ಸು ಮತ್ತು ಈ ಕೌನ್ಸಿಲ್ ಸೆಕ್ರೆಟ್ರಿ, ಇವರೆಲ್ರಿಗೂ ಕೂಡ ನಮ್ಮ ಕಡೆಯಿಂದನೂ ಕೂಡ ಇವತ್ತು ನೆಕ್ಸ್ಟ್ ಕಮಿಂಗ್ ಸ್ಯಾಟರ್ಡೆ ಅಥವಾ ಮಂಡೇ ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಆ ಫೈಲ್ಸ್ನ ಸಂರಕ್ಷಣೆ ಮಾಡೋದ್ರ ಬಗ್ಗೆ ಕೆಲವೊಂದು ಕ್ರಮ ಕೈಗೊಳ್ಳಬೇಕಾಗುತ್ತೆ.
ಓಕೆ
ಆ ರೀತಿಯಾಗಿ ರೆಕಾರ್ಡ್ ರೂಮ್ ಬಿಲ್ಡ್ ಮಾಡೋದಾಗಲಿ, ಡಿಜಿಟೈಸೇಷನ್ ಮಾಡೋದಾಗಲಿ, ಇದನ್ನೆಲ್ಲ ಪರಿಶೀಲಿಸಿ ನಾವು ನೆಕ್ಸ್ಟ್ ಆ್ಯಕ್ಷನ್ ಮಾಡಬೇಕಾಗುತ್ತೆ. ಆ ರೀತಿ ಮಾಡ್ತೀವಿ.
ಸರ್, ನೀವೇನೋ ಸಜೆಷನ್ ಕೊಟ್ಟರಿ, ತಹಸೀಲ್ ಆಫೀಸಲ್ಲಿ ನೋಡ್ಕೊಂಡು ಬರಬೇಕು ಅಥವಾ ಬುಡಾದಲ್ಲಿ ಹೋಗಿ ಕೆಲಸ ಅವ್ರು ಯಾವ ರೀತಿ ಸಂರಕ್ಷಣೆ ಮಾಡಿಟ್ಕೊಂಡಾರಂತ ಅದ್ರ ಬಗ್ಗೆ.
ಈಗೇನಂದರೆ, ಈಗೆಲ್ಲ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಆಲ್ರೆಡಿ ಡಿಜಿಟೈಸೇಷನ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ನಾವು ಕೂಡ ಹಿಂದೆ ಚಿತ್ರದುರ್ಗದಲ್ಲಿದ್ದಾಗ, ಎ ಸಿ ಚಿತ್ರದುರ್ಗದಲ್ಲಿದ್ದಾಗ ಮೊಳಕಾಲ್ಮೂರು ಅನ್ನೋ ಒಂದು ಸಣ್ಣ ಒಂದು ತಾಲೂಕದು, ಅದು ತುಂಬ ಜಿಲ್ಲೆಯಿಂದ ಹೆಡ್ ಕ್ವಾರ್ಟರಿಂದ ತುಂಬ ದೂರ ಮತ್ತು ಇಂಟರ್ನೆಟ್ ಕನೆಕ್ಟಿವಿಟಿ ತುಂಬ ಕಮ್ಮಿ ಇರತಕ್ಕಂಥ ಊರು. ಅಂಥ ಒಂದು ತಾಲೂಕಲ್ಲೇ ಹೈಯೆಸ್ಟ್ ರೆಕಾರ್ಡ್ಸ್ನ ಶಾರ್ಟ್ ಸ್ಪ್ಯಾನಲ್ಲಿ ಡಿಜಿಟೈಸೇಷನ್ ಮಾಡಿ ಅಲ್ಲಿ ಒಂದು ಆ ಒಂದು ಅವಾರ್ಡ್ ಕೂಡ ತಗೊಂಡಿದ್ವಿ. ಆ ರೀತಿಯಾಗಿ ಇಲ್ಲೂ ಕೂಡ ಕಾರ್ಪೊರೇಷನ್ ಅಲ್ಲಿ ಈಗ ಆಲ್ರೆಡಿ ಏನು ಬೇರೆ ಕಂದಾಯ ಇಲಾಖೆ ಆಗಬಹುದು ಅಥವಾ ಅರ್ಬನ್ ಡೆವಲಪ್ಮೆಂಟ್ ಬೋರ್ಡ್ ಆಗಿರಬಹುದು, ಇವರಲ್ಲಿ ಕೂಡ ಏನು ಬೆಸ್ಟ್ ಪ್ರಾಕ್ಟೀಸಸ್ ಇದೆ ಅದನ್ನ ಸ್ಟಡಿ ಮಾಡಿ ಅದೇ ರೀತಿ ನಾವು ಕೂಡ ನಮ್ಮ ಪಾಲಿಕೆ ವ್ಯಾಪ್ತಿಯಲ್ಲಿ ಅದೇ ರೀತಿ ಕ್ರಮ ವಹಿಸೋದಕ್ಕೆ ರೆಡಿ ಮಾಡ್ತೇವೆ.
ಸರ್, ಡಿಜಿಟಲೀಕರಣ ಅಂದ್ರೆ ಏನು? ಬರೀ ಸ್ಕ್ಯಾನ್ ಮಾಡಿರ್ತೀರಾ ಸರ್, ಅದನ್ನು ನೀವು ಲ್ಯಾಮಿನೇಷನ್ ಅಂತ ಮಾಡಿರ್ತೀರಾ?
ಸ್ಕ್ಯಾನ್ ಮಾಡಿ ಅದನ್ನ ಇಂಡೆಕ್ಸಿಂಗ್ ಮಾಡಿದಾಗ ಏನಾಗುತ್ತೆ, ನಮಗೆ ಕಂಪ್ಯೂಟರ್ ಅಲ್ಲಿ ಡೈರೆಕ್ಟ್ ಆಗಿ ಒಂದು ರೆಕಾರ್ಡ್ಸ್ನ ಸಿ ಟಿ ಎಸ್ ನಂಬರ್ ಹಾಕಿದ್ರೇನೆ ಅದು ಇಮಿಡಿಯೇಟ್ಲಿ ಫೆಚ್ ಆಗಿಬಿಡುತ್ತೆ. ಅದಕ್ಕೆ ಸಂಬಂಧಪಟ್ಟಂತ ಡೇಟಾಗಳು ಈಗ ಯಾವುದೋ ಒಂದು ಕಡತ ಸಂಖ್ಯೆನ ಹಾಕಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಡೇಟಾಗಳು ಇಮಿಡಿಯೇಟ್ ಫೆಚ್ ಆಗುತ್ತೆ. ಅದಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ. ಇನ್ನ ಹೆಚ್ಚು ಅವಶ್ಯಕತೆ ಇದ್ದಲ್ಲಿ ಕೆಲವೊಂದು ಪರ್ಮನೆಂಟ್ ರೆಕಾರ್ಡ್ಸ್ನ ಲ್ಯಾಮಿನೇಟ್ ಮತ್ತೆ ಏನು ಬೈಂಡಿಂಗ್ ಮಾಡಿಸ್ಬೇಕು ಅದನ್ನು ಕೂಡ ಮಾಡಿಸ್ತೀವಿ.
ಇದು.